ಕರ್ನಾಟಕ ಪ್ರೈವೇಟ್ ಮೆಡಿಕಲ್ ಎಸ್ಟಾಬ್ಲಿಷ್ಮೆಂಟ್ನ ಅಡಿಯಲ್ಲಿ ಸೂಕ್ತ ಸನದು ಪಡೆಯದೆ ಮುಂಡಗೋಡ ನಗರದಲ್ಲಿ ಕರ್ತವ್ಯ ನಿರ್ವಹಣೆ ಮಾಡುತ್ತಿದ್ದ ಡಾ. ಕಿರಣ್ ಮಕ್ಕಳ ಚಿಕಿತ್ಸಾಲಯವನ್ನು ಜಿಲ್ಲಾ ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ತಾಲೂಕಾ ಆರೋಗ್ಯ ವೈದ್ಯಾಧಿಕಾರಿಗಳು ಬಂದ್ ಮಾಡಿಸಿದ್ದಾರೆ. ಇದೇ ವೇಳೆ ಪತ್ರಕರ್ತರೊಂದಿಗೆ ಮಾತನಾಡಿದ ಅಧಿಕಾರಿಗಳು, ಸೂಕ್ತ ಸನದು ಪಡೆದ ಬಳಿಕವಷ್ಟೇ ಕ್ಲಿನಿಕ್ ಮರುಪಾವತಿಸುವಂತೆ ವೈದ್ಯರಿಗೆ ಸೂಚಿಸಲಾಗಿದೆ ಎಂದು ತಿಳಿಸಿದರು.
ಸ್ವಲ್ಪ ಮುಂದೆ.
ಭರತ್.
ಮೇಡಮ್ ಅವ್ರಿಗೆ.
ಭರತ್.
ಹಲೋ,
ಮೇಡಮ್ ಅವ್ರಿಗೆ ಬರ್ಬೇಕು.
ಬರ್ರಿ.
ಒಂದೇ ನಿಮಿಷ, ವೇಟ್ ಮಾಡಿ.
ಈಗ ಕೆಪಿಎಂಇ ಅಂಡರ್ ರಿಜಿಸ್ಟ್ರೇಷನ್ ಮಾಡಿಲ್ಲ.
ಹಾಂ ಸರ್, ಎಲ್ಲ ಅದು ಪ್ರೊಸೆಸ್ ಆಗಿದೆ.
ಅಂಡರ್ ಕೆಪಿಎಂಇ ಆ ಪರ್ಮಿಷನ್ ತೊಗೊಂಡ್ಮೇಲೆ you to start the clinic.
ಹಾಂ.
ನಾವು ಅವತ್ತು ಬಂದು ಒಂದ್ಸರಿ ಹೇಳಿದ್ವಿ, ಮಾಡ್ಕೊಳ್ಳಿ ಅಂತ.
ಹಾಂ ಸರ್, ಹಾಂ, ಅದಕ್ಕೆ ಈಗ ಡಾಕ್ಯುಮೆಂಟ್ಸ್
ಆದರೆ ಒಂದು you have not done anything KPME.
ಇಲ್ಲ ಸರ್, ನಾನು ಡಾಕ್ಯುಮೆಂಟ್ಸ್ ಎಲ್ಲವೂ ರೆಡಿ ರೆಡಿ ಇದೆ. ನಾನು ನಿಮ್ಗೆ ತೋರಿಸ್ತೇನೆ ಏನೇನು ಡಾಕ್ಯುಮೆಂಟ್ಸ್ ಇದೆ.
ನೀವು ಆನ್ಲೈನ್ ಅಪ್ಲೈ ಮಾಡಿದ ಮೇಲೆ ನೀವು ಓಪನ್ ಮಾಡ್ಬೋದು, ಇಲ್ಲಾಂದ್ರೆ ನಾವು ಮಾಡ್ಬೋದು permission. Without that you can't give it. KPME registration ಆದಮೇಲೆ how you to get license to drive a vehicle, then only you can drive the vehicle, right?
ಹಾಂ ಸರ್, ಇದ್ರದ್ದು ಇದು ಎಲ್ಲ ಆಗಿದೆ ಸರ್.
Same thing.
ಬಯೋಮೆಡಿಕಲ್ ಆಗಿದೆ, ಪೊಲ್ಯೂಷನ್ ಕಂಟ್ರೋಲ್ ಆಗಿದೆ, ಆಮೇಲೆ ಇದು ಆಗಿದೆ, ಅದೇನಂತಾರೆ ಅದಕ್ಕೆ, ಫೈರ್ ಕಂಟ್ರೋಲ್ ಆಗಿದೆ. ಅದನ್ನೆಲ್ಲ ಈಗ ಅಪ್ಲೈ ಮಾಡೋಕ್ಕೆ ಕೊಟ್ಟಿದ್ದೀನಿ, ಅಪ್ಲೈ ಮಾಡ್ತೀನಿ.
ಇನ್ನು ಅಪ್ಲೈ ಮಾಡಿಲ್ಲ. ನೀವು ಅಪ್ಲೈ ಮಾಡಿದ ಮೇಲೆ you can take anything. Till that time you have to close the hospital. And we got complaint, ನಿಮ್ಮ DC complaint ಆಗಿದೆ, ನಿಮ್ಮ ಜನ ಎಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ. ನಾವೇನೋ ಜನರಿಗೆ ಆಗಬಾರ್ದು, ಒಳ್ಳೇದಾಗಲಿ ಅಂತ ಹೇಳ್ತೀವಿ, but it has given complaint. So unofficially ಅವ್ರು ಓಪನ್
ಇಲ್ಲ ಸರ್, ಪರ್ಮಿಷನ್ ತೊಗೊಂಡಿದ್ದೀನಿ ನಾನು.
ಲೀಗಲಿ ಯಾರ ಹತ್ರ?
ಅಲ್ಲ, ಇದು ಪೊಲ್ಯೂಷನ್ ಕಂಟ್ರೋಲ್ ಆಗಲಿ, ಇದು ಆಗಲಿ, ಎಲ್ಲವೂ ಆಗಿದೆ ಸರ್.
ಕೆಪಿಎಂಇಯಲ್ಲಿ you have to take permission to run the clinic, okay?
ಕೆಪಿಎಂಇ ಒಂದೇ ಬಾಕಿ ಇದೆ ಸರ್.
ಅದೇ ಕೆಪಿಎಂಇ, ಅದೇ ಲೈಸೆನ್ಸ್. ಕೆಪಿಎಂಇಯಲ್ಲಿ ನೀವು ಅಪ್ಲಿಕೇಶನ್ ಮಾಡಬೇಕು. ಅಪ್ಲಿಕೇಶನ್ ಆಗಿಲ್ಲ. ಕೆಪಿಎಂಇ ನಿಮ್ಗೆ ಆಥರೈಸೇಷನ್ ಆಗಿಬಿಟ್ಟು ನಿಮಗೆ ಕ್ಲಿನಿಕ್ ರನ್ ಮಾಡಲಿಕ್ಕೆ ಪರ್ಮಿಷನ್ ಬಂದಮೇಲೆ you to run the clinic. Till that time you have to close the clinic immediately ನಾವು. Otherwise you have to seize the whole clinic. Rules ಪ್ರಕಾರ you have to close immediately now. And we'll give a notice to you. You have to do the clinic. And we'll lock the clinic. Once you get all those things, we'll give the clinic ಹೆಸರು ಹೇಳ್ತಾರೆ.
ಕಿರಣ್ ಸಿಂಗ್.
ನಾವು ಹೊರಗಡೆ ಭಾಳ
ಬರೀ ಕಿರಣ್ ಅಲ್ವಾ?
ಹಾಂ, ಡಾಕ್ಟರ್ ಕಿರಣ್.
ನಿಮ್ದು ಏನೇನು ರಿಕ್ವೈರ್ಮೆಂಟ್ ಎಮರ್ಜೆನ್ಸಿ ಇದೆ, ನಿಮ್ದು ಪರ್ಸನಲ್ ಥಿಂಗ್ಸ್ ಇದೆ, ತೊಗೊಂಡು ಹೋಗಿ.
ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ತೀವಿ ಸರ್.
ಕೆಪಿಎಂ ರಿಜಿಸ್ಟರ್ ಆಗಬೇಕು. ಅವಾಗಷ್ಟೇ officially will get permission. AC permanent ಆಗಬೇಕು. ಇದು ಕಾಪಿ ನಿಮ್ಮದು, ಇದು ರಿಸೀವ್ಡ್ ಕಾಪಿ.
ನೀವು 5 ಡೇಸ್ ಒಳಗೆ ಅಪ್ಲಿಕೇಶನ್
ಹಾಕ್ಬೇಕು. 5 ಡೇಸಲ್ಲಿ ಅಪ್ಲಿಕೇಶನ್ ಹಾಕ್ಬೇಕು.
ಇಲ್ಲ, ಇವತ್ತು ಹಾಕಿದ್ರಲ್ಲ.
ಆನ್ಲೈನ್ ಅಪ್ಲಿಕೇಶನ್ ಬಂದ್ರೆ ಆಯ್ತು.
ಹಾಂ, ಅಪ್ಲಿಕೇಶನ್ ಇವತ್ತು ಕೊಟ್ಟಾಗಿದೆ ಮೇಡಮ್. ಅದು ಇವತ್ತು ಹಾಕ್ತಿದ್ದಾರೆ ಅವ್ರು ಆಲ್ರೆಡಿ.
ಆನ್ಲೈನ್ ಅಪ್ಲೈ ಮಾಡಿ.
ಅವರಿಗೆ ಸರ್ಗೆ ನಾನು ಆಲ್ರೆಡಿ ಕಳಿಸಿದ್ದೀನಿ ಕೂಡ.
ಆನ್ಲೈನ್ ಯಾ ಸರ್.
ಇವ್ರು ಇದಾರಲ್ಲ, ಇದಕ್ಕೆ ಕೆಪಿಎಂಎಲ್ ಅವರೇ ಫಾರ್ಮ್ ಹಾಕೊಡ್ತಾರೆ ನನಗೆ. ಜಗದೀಶ್ ಅವ್ರು ಕೊಟ್ಟಿದ್ದಾರೆ ಅದು, ನಾನು ಕಳ್ಸಿದ್ದೀನಿ.
ಬಂದ್ಮೇಲೆ TH ಆಫೀಸಿಗೆ ಬರುತ್ತೆ ಸರ್.
TH ಆಫೀಸಿಗೆ ನಮ್ಗೆ ಆನ್ಲೈನ್ ಬರುತ್ತೆ.
ಆನ್ಲೈನ್ ಹಾಕಿದ್ಮೇಲೆ TH ಆಫೀಸಿಗೆ ಬರುತ್ತೆ.
ಆನ್ಲೈನ್ ಬಂದಮೇಲೆ ನೀವು ಓಪನ್ ಮಾಡಿ.
ಅವ್ರು ಹಾಂ, ಮೋಸ್ಟ್ಲಿ ಅವ್ರು ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡಿದ್ದಾರೆ, ಅವ್ರು ಅಪ್ಲೈ ಮಾಡ್ತಾರೆ.
ಬಂದ್ಮೇಲೆ ನೀವು ಓಪನ್ ಮಾಡ್ರಿ, ಆಮೇಲೆ you receive sir.
Online self sir, ನೀವೇ ಅಪ್ಲೈ ಮಾಡೋದಿಲ್ಲ, ಸೆಲ್ಫ್ ಅಪ್ಲೈ
ಹಾಂ,
ನೀವು ಸೆಲ್ಫ್ ಅಪ್ಲೈ ಮಾಡಿ.
ಅದು ಆಫೀಸಿಂದ ಏನು ಅಪ್ಲೈ ಮಾಡೋದು.
ಹೌದಾ? ಅವ್ರು ನಮ್ಗೆ ಅವರೇ ಮಾಡ್ಕೊಡ್ತೀವಿ. ಇನ್ನು ಇದೇನು ಮಾಡಿಲ್ಲ. Everything is going, biomedical waste, everything they collecting, everything documents have. That is not the problem. Just want to say that ಇವತ್ತು ಅಪ್ಲಿಕೇಶನ್ ಹಾಕಿ ತೋರಿಸ್ತಿಲ್ಲ.
ಬರ್ಬೋದು, ಬಟ್ ನಾವು ಅಪ್ರೂವ್ ಮಾಡಬೇಕು.
ಇಲ್ಲ, ಅದೇ ನೀವು ನಿಮ್ಮ ಕೈಲೇ.
ನಾವು ಬಂದು ವಿಸಿಟ್ ಮಾಡಿ, everything is proper, legally everything is correct ಅಂತ ನಾವು ಅಪ್ರೂವ್ ಮಾಡಿದ್ಮೇಲೆ ನಾವು ಇಲ್ಲಿಂದ ಸೈನ್ ಮಾಡಿದ್ಮೇಲೆ
ಹಾಂ,
ಒಂದು ರಿಸೀವ್ಡ್ ಕಾಪಿ ಒಂದು ಸೈನ್ ಮಾಡಿ.
ಇಲ್ಲಿ
ಹಾಂ, ಎಲ್ಲದು ರಿಸೀವ್ಡ್ ಅಂತ ಮಾಡಿಬಿಟ್ಟು, ರಿಸೀವ್ಡ್ ಅಂತ ಮಾಡಿಬಿಟ್ಟು ಸೈನ್ ಮಾಡಿ. ಈಗ ಆ್ಯಕ್ಚುಲಿ ನೀವೇ ಇದರದ್ದು ಮೇನು ಅಥವಾ ಯಾರು ಓನರ್ ಯಾರು ಇಲ್ಲಿ?
ಸರ್, ನಾನೇ, ನನ್ನ ಹೆಸರಲ್ಲೇ ಮಾಡಿ.
ಕ್ಲಿನಿಕ್ ಅಂದರೆ rented building?
Rented ಮಾಡಿ.
ಓಕೆ, ಓನರ್ ಯಾರಿದ್ದಾರೆ?
ಓನರ್ ಇದು ಇದೆ ಸರ್, ಸಂಸ್ಥೆ.
ಸಂಸ್ಥೆ.
ಸಂಸ್ಥೆ ನಂದು ಬಾಡಿಗೆ ಮನೆ.
ಒಂದು ಸರ್.
ಈಗ MUNDGOD ತಾಲೂಕಿನಲ್ಲಿ ಅನೇಕ ಕೆಪಿಎಂಇ ರಿಜಿಸ್ಟರ್ ಇಲ್ಲದೆ ಅನಧಿಕೃತವಾಗಿ ಕ್ಲಿನಿಕ್ಗಳನ್ನ ನಡೆಸ್ತಾ ಇರೋದು ಕಂಡು ಬಂದಿದೆ. ಈಗ ನಮಗೆ ದೂರು ಬಂದ ಮಾಹಿತಿ ಪ್ರಕಾರ ಇಲ್ಲಿ ಡಾಕ್ಟರ್ ಕಿರಣ್ ಅಂತ ಹೇಳಿ ಪಿಡಿಯಾಟ್ರಿಷಿಯನ್ ಅವರು ಇದು ಮೇನ್ ರೋಡ್, ಹುಬ್ಳಿ ಮೇನ್ ರೋಡಲ್ಲಿ ಕೆಪಿಎಂಇ ಪರ್ಮಿಷನ್ ಇಲ್ಲದೆ ಅಧಿಕೃತವಾಗಿ ನೋಂದಣಿ ಆಗದೆ ಕ್ಲಿನಿಕ್ ನಡೆಸ್ತಾ ಇದ್ರು. ಹೀಗಾಗಿ ನಾವು ಡಿಸ್ಟ್ರಿಕ್ಟಿಂದ ಫ್ಯಾಮಿಲಿ ವೆಲ್ಫೇರ್ ಆಫೀಸರ್ಸು ಮತ್ತು ನಮ್ಮದು ಟೀಮ್ ಕೆಪಿಎಂಇ ಟೀಮ್, ತಾಲೂಕಾ ಕೆಪಿಎಂಇ ಟೀಮ್ದು ಆಡಳಿತ ವೈದ್ಯಾಧಿಕಾರಿಗಳು, ತಾಲೂಕು ಆರೋಗ್ಯಾಧಿಕಾರಿಗಳು, ಆಯುಷ್ ಅಧಿಕಾರಿಗಳು, ಭರತ್, ಇಷ್ಟು ಮಂದಿ ಡಾಕ್ಟರ್ಸ್ ನಾವೆಲ್ಲರೂ ಕೂಡಿ ಬಂದ್ಬಿಟ್ಟು ನಾವು ಇಲ್ಲಿ ಮಾಡಿದಾಗ ಇವರು ಅಧಿಕೃತವಾಗಿ ಕೆಪಿಎಂಇ ಪರ್ಮಿಷನ್ ತಗೊಳ್ಳದೆ ಕ್ಲಿನಿಕ್ ನಡೆಸ್ತಾ ಇದ್ದರು. ಇದ್ರ ಮೇಲೆ ನಾವು ಈಗಲೇ ತಕ್ಷಣ ಬಂದ್ಬಿಟ್ಟು ಅವರಿಗೆ ನೋಟಿಸ್ ಕೊಟ್ಟು ಈಗಲೇ ನಾವು ಕ್ಲಿನಿಕನ್ನು ಬಂದ್ ಮಾಡಿಸ್ತಾ ಇದ್ದೀವಿ. ಅವರು ಕೆಪಿಎಂಇ ಎಲ್ಲ ಸಂಬಂಧಪಟ್ಟ ದಾಖಲೆಗಳನ್ನ ಒದಗಿಸಿ ನಮಗೆ ಕೆಪಿಎಂಇ ಆನ್ಲೈನ್ ಅಪ್ಲಿಕೇಶನ್ ಮಾಡಿದ ಮೇಲೆ ಅವ್ರ ಮೇಲೆ ಮುಂದಿನ ಓಪನ್ ಮಾಡಲಿಕ್ಕೆ ನಾವು ಪರ್ಮಿಷನ್ ಕೊಡ್ತೀವಿ. ಅಲ್ಲಿವರೆಗೆ ಈ ಕ್ಲಿನಿಕನ್ನು ಬಂದ್ ಮಾಡ್ತಾ ಇದ್ದೀವಿ.
ಎಷ್ಟು ತಿಂಗಳಿಂದ ಸ್ಟಾರ್ಟ್?
ಇದು ಸುಮಾರು ಎಷ್ಟು ತಿಂಗಳ ಸ್ಟಾರ್ಟ್ ಆಗಿದೆ? ಒಂದು 2-3 ತಿಂಗಳಾಗಿರ್ಬೇಕು. ಅಷ್ಟು ನಮಗೆ 3 ಮಂತ್ಸ್ ಆಗ್ತದೆ.
ಅದಕ್ಕಿಂತ ಮುಂಚೆ ಒಂದ್ಸಲ ಸರ್ ಬಂದು
ಹಾಂ, ಇಲ್ಲ, ಹೋದ ತಿಂಗಳು ಬಂದು ನಾನು ಆಲ್ರೆಡಿ ಅವ್ರಿಗೆ ವಾರ್ನಿಂಗ್ ಮಾಡೋದಿದೆ, ನೀವು ತಕ್ಷಣ ಮಾಡಿಸ್ಕೊಳ್ಳಿ, ಕೊಟ್ಟು ಕೊಟ್ಟು ಇದು ಮಾಡ್ಕೊಂಡು ಹೋಗಿ ಅಂತೇಳಿ ನಾವು ಆಲ್ರೆಡಿ ಅವ್ರಿಗೆ ವಾರ್ನಿಂಗ್ ಮಾಡಿದ್ವಿ.
ವಾರ್ನಿಂಗ್ ಮಾಡಿ ಟೈಮ್ ಕೊಟ್ಟು ಹೋಗಿದ್ದಾರೆ, ಇಷ್ಟರಲ್ಲೇ ಆಗ್ಬೇಕು ಅಂತೇಳಿ.
ಆದರೂ ಸಹಿತ ಅವರು ಕೆಪಿಎಂಇ ಅಪ್ಲೈ ಮಾಡಿಲ್ಲ. ಹೀಗಾಗಿ ನಮ್ಮದು ರೂಲ್ಸ್ ಪ್ರಕಾರ ನಾವು ಕೆಪಿಎಂಇ ಅಡಿಯಲ್ಲಿ ಈ ಕ್ಲಿನಿಕನ್ನು ಬಂದ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಅನೇಕ ಅನಧಿಕೃತ ಕ್ಲಿನಿಕ್ ಇದ್ದಾವೆ, ಅದನ್ನು ನಾವು ರೇಡ್ ಮಾಡ್ತಾ ಇದ್ದೀವಿ.